So hi friends, welcome back to my channel snehajeevivlogs. ನಾನು ನಿಮ್ಮ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಕೆಲವೊಂದು ಎಲ್ಲರಿಗೂ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಡೈಲಿ ಯೂಸ್ ಮಾಡುವಂಥ ಪದಾರ್ಥಗಳನ್ನು ಬೇಡ ಅಂತ ಚೆಲ್ತಾ ಇರ್ತೀವಿ, ಇಲ್ಲ ಬಿಸಾಕ್ತಾ ಇರ್ತೀವಿ. ಬಟ್ ಅದೇ ಪದಾರ್ಥಗಳಿಂದ ನಾವು ನಮಗೆ ಎಲ್ಲ ಎಷ್ಟೇ ಎಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಮಾತ್ರ ಅದರಿಂದ ಎಷ್ಟೆಲ್ಲ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಥರ ಬಿಸಾಕೋದ್ರಲ್ಲಿ ಅಕ್ಕಿ ತೊಳೆದಿರೋ ನೀರು ಕೂಡ ಒಂದು. ಈ ಅಕ್ಕಿ ತೊಳೆದ್ಬಿಟ್ಟು ನೀರನ್ನ ನೀರೇನಕ್ಕೆ ಬೇಕು ಅಂತೇಳ್ಬಿಟ್ಟು ಚೆಲ್ಬಿಡ್ತೀವಿ. ಬಟ್ ಆ ನೀರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಅದರಿಂದ ಮತ್ತು ತುಂಬಾ ಯೂಸ್ಫುಲ್ ಆಗುತ್ತೆ. ಅದೆಲ್ಲ ಟಿಪ್ಸ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಈಗ ಫಸ್ಟು ನೀವು ಅಕ್ಕಿನ ತೊಳೆಯೋದಕ್ಕೆ ಅಂತ ನೀರು ಹಾಕ್ಕೊಳ್ತೀರಾ. ಆ ಫಸ್ಟು ಅಕ್ಕಿ ತೊಳೆದಿರೋ ನೀರನ್ನ ಚೆಲ್ಬಿಡಿ, ಯಾಕಂದರೆ ಅದರೊಳಗೆ ಧೂಳು ಏನಾದರೂ ಇದ್ದರೆ ಹೋಗ್ಬಿಡಲಿ, ಓಕೆನಾ? ಮತ್ತು ನೀವು ಅಕ್ಕಿ ತೊಳೆಯೋಕ್ಕೆ ಅಂತ ನೀರು ಹಾಕ್ಕೊಳ್ತೀರಲ್ಲ, ಆ ನೀರನ್ನು ಚೆನ್ನಾಗಿ ಒಂದು ಸ್ವಲ್ಪ ಆ ನೀರಲ್ಲಿ ಅಕ್ಕಿನ ಒಂದು ಚೆನ್ನಾಗಿ ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ ತೊಳೆದ್ಬಿಟ್ಟು ಆ ನೀರನ್ನು ಒಂದು ಕಡೆ ತೆಗೆದಿಡಿ. ತೆಗೆದಿಟ್ಟ ಮೇಲೆ ಆ ನೀರನ್ನು ಒಂದು ಅಕ್ಕಿ ತೊಳೆದಿರೋ ನೀರನ್ನು ತೆಗೆದಿಡ್ತಿರೋಲ್ಲ, ಆ ತೆಗೆದಿಟ್ಟಿರೋ ನೀರನ್ನ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟರೆ ಆ ಕೆಳಗಡೆ, ಆ ನೀರಿನ ಕೆಳಗಡೆ ಒಂದು ಅಕ್ಕಿ ಹಿಟ್ಟಿನ ಪೇಸ್ಟ್ ಥರ ನಿಂತ್ಕೊಳ್ಳುತ್ತೆ, ಓಕೆನಾ? ಆ ನಿಂತ್ಕೊಂಡಿದ್ದ ಪೇಸ್ಟನ್ನ ನೀವೇನು ಮಾಡಬೇಕು, ಒಂದು ಸಾಫ್ಟ್ ಕಾಟನ್ ಬಟ್ಟೆನ ಏನಾದರೂ ತೊಗೊಂಡು ಸೋಸ್ಕೊಂಡ್ರೆ ನೀರನ್ನ ಆ ಅಕ್ಕಿ ಹಿಟ್ಟಿನ ಪೇಸ್ಟ್ ಎಲ್ಲ ಒಂದು ಕಡೆ ಬಂದು ಆ ಬಟ್ಟೆನಲ್ಲಿ ನಿಂತ್ಕೊಳ್ಳುತ್ತೆ, ಓಕೆನಾ? ನೀವು ಆ ನೀರನ್ನು ಕೂಡ ಒಂದು ಕಡೆ ತೆಗೆದಿಟ್ಕೊಳ್ಳಿ, ಮತ್ತು ಈ ಪೇಸ್ಟ್ನು ಕೂಡ ಒಂದು ಕಡೆ ತೆಗೆದಿಟ್ಕೊಳ್ಳಿ. ಫಸ್ಟು ಮೊದಲನೇದಾಗಿ ಹೇಳ್ಬಿಡ್ತೀನಿ, ನೀವು ಪಾಲಿಶ್ಡ್ ರೈಸ್ ಯೂಸ್ ಮಾಡೋದಕ್ಕಿಂತ ಕೆಂಪಕ್ಕಿನ ಯೂಸ್ ಮಾಡಿಕೊಂಡ್ರೆ, ಅಂದರೆ ಕೆಂಪಕ್ಕಿನ ಊಟ ಮಾಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ರೈತರಿಂದ ಡೈರೆಕ್ಟು ಅವ್ರು ಬೆಳೆದಿರೋ ಅಕ್ಕಿನೇ ತೊಗೊಬಂದು ತಿಂದರೆ ಒಳ್ಳೆಯದು. ಅದ್ರ ಬದಲು ನೀವು ಪಾಲಿಶ್ಡ್ ರೈಸ್ ತಂದರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತಲೇ ಹೇಳ್ತೀನಿ. ಅದರೊಳಗೂ ಕೆಂಪಕ್ಕಿನ ನೀವು ತಿನ್ನೋದ್ರಿಂದ ಇನ್ನೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಓಕೆನಾ? ಈಗ ತೆಗೆದಿಟ್ಟಿಟ್ಕೊಂಡಿರೋ ಪೇಸ್ಟ್ನ ನೀವು ಪೇಸ್ಟ್ಗೆ ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಬಿಟ್ಟು ಅದನ್ನು ಮುಖಕ್ಕೆ ಹಚ್ಕೊಳ್ಳಿ. ಮುಖಕ್ಕೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ತೊಳ್ಕೊಳ್ಳಿ. ಒಂದು ಉಗುರು ಬೆಚ್ಚಗೆ ನೀರಿನಲ್ಲಿ ತೊಳ್ಕೊಂಡ್ಬಿಟ್ರೆ ಮುಖ ತುಂಬಾ ಸಾಫ್ಟ್ ಆಗುತ್ತೆ, ಓಕೆನಾ? ಕೆಲವೊಬ್ರಿಗೆ ಅರಿಶಿನ ಆಗೋದಿಲ್ಲ, ಇರಿಟೇಟ್ ಆಗುತ್ತೆ. ಅಂಥವ್ರು ಅರಿಶಿನ ಬೇಡ, ಜಸ್ಟ್ ಆ ಪೇಸ್ಟ್ನೇ ಮುಖಕ್ಕೆ ಒಂದು ಸ್ವಲ್ಪ ಹೊತ್ತು ಹಚ್ಕೊಂಡ್ಬಿಟ್ಟು ಒಂದು ಕಾಲು ಗಂಟೆ ಬಿಟ್ಟು ತೊಳ್ಕೊಂಡ್ರೆ ಮುಖ ಗ್ಲೋನು ಬರುತ್ತೆ, ಹಾಗೆ ಸಾಫ್ಟ್ ಕೂಡ ಆಗುತ್ತೆ, ಓಕೆನಾ? ಮತ್ತು ಈಗ ಆ ಅಕ್ಕಿ ತೊಳೆದಿರೋ ನೀರನ್ನು ನೀವು ಇವಾಗ ಏನಾದರೂ ವೈಟ್ ಡಿಸ್ಚಾರ್ಜ್ ಪ್ರಾಬ್ಲಮ್ ಇದ್ದರೆ ನೀವು ನಿಯಮಿತವಾಗಿ ಅಂದರೆ ಡೈಲಿ ಸೇವಿಸ್ತಾ ಬಂದರೆ ಅದರಿಂದ ನಿಮಗೆ ವೈಟ್ ಡಿಸ್ಚಾರ್ಜ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಇದು ಅಕ್ಕಿ ತೊಳೆದಿರೋ ಪೇಸ್ಟ್ ಇರುತ್ತಲ್ಲ, ಆ ಅಕ್ಕಿ ತೊಳೆದಿರೋ ಪೇಸ್ಟ್ನ ನೀವು ಹತ್ತಿನಲ್ಲಿ ಎದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕಣ್ಮೇಲೆ ಇಟ್ಕೊಂಡು ಏನಾದರೂ ನಿದ್ದೆ ಬರ್ತಾ ಇಲ್ಲ ಅಂದರೆ ಆ ಪೇಸ್ಟ್ನ ಹತ್ತಿನಲ್ಲಿ ಎದ್ದು ಆ ಥರ ಕಣ್ಮೇಲೆ ಇಟ್ಕೊಂಡು ಮಲ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ, ಓಕೆನಾ? ಮತ್ತು ಈಗ ಅಕ್ಕಿ ತೊಳೆದಿರೋ ನೀರಲ್ಲಿ ನಿಮಗೆ ಪೀರಿಯಡ್ಸ್ ಟೈಮಲ್ಲಿ ಏನಾದರೂ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಆವಾಗ ಅಕ್ಕಿ ತೊಳೆದಿರೋ ನೀರಿಗೆ ಒಂದು ಸ್ವಲ್ಪ ಕಲ್ಸಕ್ಕರೆ ಮತ್ತು ಒಂದು ಚಿಟಿಕೆ ಉಪ್ಪನ್ನು ಹಾಕ್ಬಿಟ್ಟು ಬೆರೆಸ್ಕೊಂಡು ಅದನ್ನು ಕುಡಿಯೋದ್ರಿಂದ ಸ್ವಲ್ಪ ಹೊಟ್ಟೆ ನೋವು ಸ್ವಲ್ಪ ಕಡಿಮೆ ಆಗುತ್ತೆ. ಒಂದು ಸ್ವಲ್ಪ ಅಂದರೆ ಜಾಸ್ತಿ ಇದ್ದರೆ ಹೊಟ್ಟೆ ನೋವು ಏನಾದರೂ ಜಾಸ್ತಿ ಬರ್ತಾಯಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ಓಕೆನಾ? ಮತ್ತು ಈಗ ಇದು ಅಕ್ಕಿ ತೊಳೆದಿರೋ ನೀರು ಚರ್ಮಕ್ಕೆ ಮತ್ತು ಕೂದಲಿಗೆ ತುಂಬಾ ಒಳ್ಳೆಯದು. ಮತ್ತು ಈಗ ಈ ಅಕ್ಕಿ ತೊಳೆದಿರೋ ನೀರಿಗೆ ಒಂದು ಸ್ವಲ್ಪ ನಿಂಬೆ ರಸನ ಆ್ಯಡ್ ಮಾಡಿಬಿಟ್ಟು ಅದನ್ನು ಸ್ನಾನಕ್ಕೆ ಯೂಸ್ ಮಾಡಿಕೊಂಡ್ರೆ ಕೂದಲಿಗೂ ಸಹ ತುಂಬಾ ಯೂಸ್ ಆಗುತ್ತೆ, ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಯೂಸ್ ಆಗುತ್ತೆ, ಓಕೆನಾ. ಮತ್ತು ಈಗ ನಿಮಗೆ ಹಿಂಡಿನಲ್ಲಿ ಒಡೆದಿರುತ್ತೆ, ಕಾಲು ಹಿಂಡಿ ಒಡೆದಿರುತ್ತೆ ಅಲ್ವಾ, ಆ ಅಕ್ಕಿ ತೊಳೆದಿರೋ ನೀರಿನಲ್ಲಿ ಆ ಹಿಂಡಿನ ಚೆನ್ನಾಗಿ ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಕೊಳ್ತಾ ಬಂದರೆ ಡೈಲಿ ಆ ಅಕ್ಕಿ ಹಿಂಡಿ ಒಡೆದಿರೋದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಈ ಅಕ್ಕಿ ತೊಳೆದ ನೀರನ್ನು ಅದರೊಳಗೆ ಒಂದು ಸ್ವಲ್ಪ ಕೆಂಪು ಕಲ್ಸಕ್ಕರೆ ಬರುತ್ತಲ್ಲ, ಆ ಕೆಂಪು ಕಲ್ಸಕ್ಕರೆ ಮತ್ತು ಒಂಚೂರು ಏಲಕ್ಕಿ ಪುಡಿನ ಹಾಕ್ಬಿಟ್ಟು ಕುಡಿಯೋದ್ರಿಂದ ನಿಮಗೆ ಏನಾದರೂ ಕ್ಯಾಲ್ಶಿಯಂ ಕೊರತೆ ಇದ್ದರೆ, ಕ್ಯಾಲ್ಶಿಯಂ ಕಡಿಮೆ ಇದೆ ಅನ್ನೋದಾದರೆ ಡೈಲಿ ಅದನ್ನು ಆ ಥರ ಮಾಡಿಕೊಂಡು ಕುಡಿದ್ರೆ ಕ್ಯಾಲ್ಶಿಯಮ್ಮು ಹೆಚ್ಚಾಗುತ್ತೆ ಮತ್ತು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮತ್ತು ಇದು ಈ ಅಕ್ಕಿ ತೊಳೆದ ನೀರಿಗೆ ಒಂದು ಸ್ವಲ್ಪ ಜೇನುತುಪ್ಪ ಬೆರೆಸಿ ಮಕ್ಕಳಿಗೆ ಕೊಡೋದ್ರಿಂದ ಗಟ್ಟಿ ಆಗ್ತಾರೆ, ಓಕೆನಾ, ಗಟ್ಟಿ ಆಗ್ತಾ ಬರ್ತಾರೆ. ಮತ್ತು ಇದು ಈ ಅಕ್ಕಿ ತೊಳೆದ ನೀರಿಗೆ ನಾವು ಒಂದು ಸ್ವಲ್ಪ ಏನಾದರೂ ಸುಟ್ಟು ಗಾಯ ಆಗಿರುತ್ತೆ ಅಂದ್ಕೊಳ್ಳಿ, ಇದನ್ನು ಅಕ್ಕಿ ತೊಳೆದಿರೋ ಪೇಸ್ಟ್ ಇರುತ್ತಲ್ವ, ಆ ಪೇಸ್ಟನ್ನ ಹಚ್ಚಿದ್ರೆ ಆಗ ಇದು ಸುಟ್ಟು ಗಾಯಕ್ಕೆ ಬೊಬ್ಬೆ ಬರೋದಿಲ್ಲ, ತುಂಬ ಬೇಗನೆ ವಾಸಿ ಆಗುತ್ತೆ, ಓಕೆನಾ. ಮತ್ತು ಇದು ಅಕ್ಕಿ ತೊಳೆದ ನೀರಿಗೆ ಒಂದು ಅಲೋವೆರಾ ಇರುತ್ತಲ್ವ, ಅದು ಒಂದು ಸ್ಪೂನಷ್ಟು ಅಲೋವೆರಾ ಹಾಕ್ಬಿಟ್ಟು ಅಲೋವೆರಾ ಜೆಲ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅಕ್ಕಿ ತೊಳೆದಿರೋ ಪೇಸ್ಟಿಗೆ ಅದು ಅಕ್ಕಿ ಹಿಟ್ಟಿನ ಪೇಸ್ಟ್ ಇರುತ್ತಲ್ವ, ಆ ಪೇಸ್ಟಿಗೆ ಅಲೋವೆರಾ ಜೆಲ್ನ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಅದನ್ನು ಹಚ್ಬಿಟ್ಟು ಒಂದು 15 ನಿಮಿಷ ಬಿಟ್ಟು ತೊಳ್ಕೊಂಡ್ರೆ ಪಿಂಪಲ್ಸ್ ಇರೋದೆಲ್ಲ ಕಡಿಮೆ ಆಗುತ್ತೆ, ಓಕೆನಾ. ಮತ್ತು ಈಗ ನೀವು ಅಕ್ಕಿ ತೊಳೆದಿರೋ ನೀರಿಗೆ ಹುತ್ತದ ಮಣ್ಣಿರುತ್ತಲ್ವ, ಆ ಹುತ್ತದ ಮಣ್ಣನ್ನು ಸೇರಿಸ್ಬಿಟ್ಟು ಮಕ್ಕಳದು ಕಾಲು ತುಂಬ ಎಳೆವಿದ್ದಾವೆ, ಅವು ಗಟ್ಟಿ ಆಗ್ತಿಲ್ಲ ಅನ್ನೋರು ಆ ಹುತ್ತದ ಮಣ್ಣನ್ನು ಅಕ್ಕಿ ತೊಳೆದಿರೋ ನೀರಿಗೆ ಸೇರಿಸ್ಬಿಟ್ಟು ಹಚ್ತಾ ಬಂದರೆ ಡೈಲಿ ಒಂದು ಸ್ವಲ್ಪ ಹಂಗೆ ಹಚ್ತಾ ಬಂದರೆ ಆ ಎಳಸು ಕಡಿಮೆ ಆಗಿ ಮಕ್ಕಳದ್ದು ಕಾಲು ಗಟ್ಟಿ ಆಗುತ್ತೆ, ಅವರು ಬೇಗ ನಡೆಯೋದನ್ನು ಕಲಿತಾರೆ ಚಿಕ್ಕ ಮಕ್ಕಳು, ಓಕೆನಾ. ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ, ನಾವು ಆರಾಮಾಗಿ ಬಳಸ್ಕೋಬೋದು. ಮತ್ತು ಇದೇ ಈ ಅಕ್ಕಿ ತೊಳೆದಿರೋ ಪೇಸ್ಟಿಗೆ ಅಥವಾ ಅಕ್ಕಿ ತೊಳೆದಿರೋ ನೀರಿನಲ್ಲಿ ಒಂದು ಹಾಫ್ ನಿಂಬೆಹಣ್ಣನ್ನು ಹಾಕ್ಬಿಟ್ಟು ಅದನ್ನು ಬೆರೆಸಿ ಚೆನ್ನಾಗಿ ಮುಖಕ್ಕೆ ಹಚ್ಕೊಂಡ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ತೊಳ್ಕೊಂಡ್ರೆ ಮುಖ ಚೆನ್ನಾಗಿ ಗ್ಲೋ ಬರುತ್ತೆ, ಓಕೆನಾ. ಮತ್ತು ಈ ಅಕ್ಕಿ ತೊಳೆದಿರೋ ನೀರು ದೇಹಕ್ಕೆ ತುಂಬಾ ತಂಪು, ಹಾಗಾಗಿ ಹೀಟ್ ಏನಾದರೂ ಜಾಸ್ತಿ ಒಬ್ಬರು ಯಾರಿಗಾದ್ರೂ ಹೀಟ್ ಇದ್ದರೆ ಈ ಅಕ್ಕಿ ತೊಳೆದಿರೋ ನೀರನ್ನು ಕುಡಿತಾ ಬಂದರೆ ಅವ್ರಿಗೆ ಹೀಟ್ ಸಹ ಕಡಿಮೆ ಆಗುತ್ತೆ. ಮತ್ತು ಶೀತ ಕೆಮ್ಮು ಏನಾದರೂ ಇದ್ದರೆ ಆ ಥರದವರು ಈ ನೀರನ್ನು ಬಳಸೋದು ಸ್ವಲ್ಪ ಕಡಿಮೆ ಮಾಡಬೇಕು, ಯಾಕಂದರೆ ಇದು ತುಂಬಾ ತಂಪಲ್ವ, ಸೊ ತುಂಬಾ ಆಮೇಲೆ ಶೀತ ಆಗಿಬಿಡುತ್ತೆ. ಮತ್ತು ಈ ಅಕ್ಕಿ ತೊಳೆದಿರೋ ನೀರನ್ನು ನಾವು ಏನಾದರೂ ಇವಾಗ ಸ್ನಾನಕ್ಕೆ ಏನಾದರೂ ಯೂಸ್ ಮಾಡಿಕೊಂಡು ಅಂದರೆ ಇವಾಗ ಉರಿ ಅಂದರೆ ಸ್ಕಿನ್ ಪ್ರಾಬ್ಲಮ್ಸ್ ಆಗಲಿ, ಏನಾದರೂ ತಲೆ ಕೂದಲದ್ದು ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಇವನ್ನ ಡೈಲಿ ಒಂದು ಸ್ವಲ್ಪ ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ದು ಏನೇ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೂ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದಾಗಿತ್ತು ಇವತ್ತಿನ ಟಿಪ್ಸು. ಇದಾಗಿತ್ತು ಇವತ್ತಿನ ನಾವು ಅಕ್ಕಿ ತೊಳೆದಿರೋ ನೀರಲ್ಲಿ ಎಷ್ಟೆಲ್ಲ ನೋಡಿದ್ರ, ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅದನ್ನು ಕೇಳಿದ್ರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, love you all, bye bye.